T Gollahalli ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗಣರಾಜ್ಯೋತ್ಸವ ಸಂಭ್ರಮ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ayyappallimanjunath ರವರ ನೇತೃತ್ವದಲ್ಲಿ 76ನೇ ಗಣರಾಜ್ಯೋತ್ಸವ ಆಚರಣೆ. ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕಾರ್ಯಾಲಯದಲ್ಲಿ ಅಂಬೇಡ್ಕರ್ ಮತ್ತು ಗಾಂಧೀಜಿಯ ಭಾವಚಿತ್ರಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಧ್ವಜಾರೋಹಣೆ ನೆರವೇರಿಸುವ ಮೂಲಕ ದೇಶ ಪ್ರೇಮ ಮೆರೆಯಲಾಯಿತು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, 76ನೇ ಗಣರಾಜ್ಯೋತ್ಸವ ದಿನದಂದು ಭಾರತ ದೇಶವು ಗಣರಾಜ್ಯವಾಗಲು ಹಾಗೂ ದೇಶದ ಏಕತೆಗೆ ಶ್ರಮಿಸಿದ ಎಲ್ಲ ಮಹನೀಯರಿಗೂ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಿಡಿಒ ಶ್ರೀನಿವಾಸ ಮೂರ್ತಿ, ಉಪಾಧ್ಯಕ್ಷರಾದ ತುಳಸಮ್ಮ ವೆಂಕಟೇಶ್, ಗ್ರಾಮ ಪಂಚಾಯಿತಿಯ ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ಸೇರಿದಂತೆ ಜಲಗಾರರು ಮತ್ತು ಸಾರ್ವಜನಿಕರು ಇದ್ದರು.
T Gollahalli ಗ್ರಾಮ ಪಂಚಾಯತಿಯಲ್ಲಿ 76ನೇ ಗಣರಾಜ್ಯೋತ್ಸವ ಇದರಲ್ಲಿ ಅದ್ದೂರವಾಗಿ ಬಾಬಾ ಅಂಬೇಡ್ಕರ್ ಮತ್ತು ಗಾಂಧಿ ಅವರ ಭಾವ ಫೋಟೋ ಇಟ್ಟು ಪೂಜೆ ಮಾಡಿ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅದ್ದೂರವಾಗಿ ಅವರಿಗೆ ಶುಭ. ಅದಕ್ಕೆ ಅದರಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು, PDO Srinivasa Murthy ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕ ಸದಸ್ಯರು ಮತ್ತು ಪಂಚಾಯತಿ ವಾಟರ್ಮ್ಯಾನ್ ಸಿಬ್ಬಂದಿ ಎಲ್ಲ ಸೇರಿ ಈ ಅದ್ದೂರವಾಗಿ ಗಣರಾಜ್ಯ ಪೂಜೆಯನ್ನು ಸಲ್ಲಿಸಿದರು. ಈ ಗೊಲ್ಲಹಳ್ಳಿ ಪಂಚಾಯತಿಯಿಂದ ಎಲ್ಲರಿಗೂ ಶುಭಾಶಯಗಳು ಸಲ್ಲಿಸ್ತೇನೆ. ಎಲ್ಲ ಪೂಜೆಗೆ ಹಾಜರಿರುವ ಎಲ್ಲರಿಗೂ, ಸಾರ್ವಜನಿಕ ಸದಸ್ಯರಿಗೂ ಮತ್ತು ವಾಟರ್ಮ್ಯಾನ್ಗೂ ಮತ್ತು ಸಿಬ್ಬಂದಿಗೂ ಮತ್ತು PDO ಎಲ್ಲರಿಗೂ ಶುಭಾಶಯ ಹೇಳಬೇಕು.